ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ, ನಮ್ಮ ಹಿಂದಿನ ವಿಡಿಯೋದಲ್ಲಿ Nagara Panchami ಹಬ್ಬದ ಬಗ್ಗೆ ಮಹತ್ವವನ್ನು ಹಾಗೂ ಅದರ ಹಿನ್ನೆಲೆಯನ್ನು ನೋಡಿದ್ದೇವೆ. ಸ್ನೇಹಿತರೆ, ನಾಳೆ ಶ್ರಾವಣ ಮಾಸದ ಚವತಿ ತಿಥಿ. ನಾಳೆ ಮಕ್ಕಳಿಂದ ಹಿಡಿದು ಎಲ್ಲರೂ ಸ್ತ್ರೀಯರು ಗಂಡಸರು ನಾಗಪ್ಪನ ಪೂಜೆಯನ್ನು ಚವತಿ ಹಾಗೂ ಪಂಚಮಿ ದಿನ ಅವಶ್ಯವಾಗಿ ಮಾಡಬೇಕು. ಶ್ರಾವಣ ಮಾಸದ ಚವತಿ ತಿಥಿಯಂದು ಹೆಣ್ಣು ಮಕ್ಕಳು ಕಲ್ಲಿನ ನಾಗಪ್ಪನಿಗೆ ಹಾಲು ಹಾಕಬೇಕು. ಕಲ್ಲಿನ ನಾಗಪ್ಪ ಲಭ್ಯವಿಲ್ಲದಿದ್ದರೆ ಮನೆಯಲ್ಲೇ ಬೆಳ್ಳಿ ನಾಗಪ್ಪ ಆಗಲಿ ಅಥವಾ ರಂಗೋಲಿಯಿಂದ ನಾಗಪ್ಪನ ಚಿತ್ರವನ್ನು ಬಿಡಿಸಿ ಅಲ್ಲಿಯೂ ಪೂಜೆ ಮಾಡಬಹುದು. ಆದರೆ ಆ ಎರಡು ದಿನ ನಾಗಪ್ಪನ ಆರಾಧನೆ ಮಾಡುವುದನ್ನು ಬಿಡಬಾರದು. ಚವತಿ ದಿನ ಹೆಣ್ಣು ಮಕ್ಕಳು ಕಲ್ಲಿನ ನಾಗಪ್ಪನಿಗೆ ಹಾಲು ಹಾಕಿದರೆ ಗಂಡಸರು ಪಂಚಮಿ ದಿನ ಮನೆಯಲ್ಲಿಯೇ ಮಣ್ಣಿನ ನಾಗಪ್ಪನಿಗೆ ಹಾಲು ಹಾಕುತ್ತಾರೆ. ನಾಗಪ್ಪನ ಪೂಜೆಯಲ್ಲಿ ಶುದ್ಧತೆ ಬಹಳ ಮುಖ್ಯವಾಗಿದೆ. ನಾಗದೇವತೆಗೆ ಹಾಲು ಹಾಕುವುದರಿಂದ ಹಾಗೂ ಅವನ ಆರಾಧನೆಯನ್ನು ಈ ಎರಡು ವಿಶೇಷ ದಿನಗಳಲ್ಲಿ ಮಾಡುವುದರಿಂದ ಎಲ್ಲ ದೋಷಗಳು ಪರಿಹಾರವಾಗಿ ಸಂತಾನಾಭಿವೃದ್ಧಿಯಾಗಿ ವಂಶವು ವೃದ್ಧಿಯಾಗುತ್ತದೆ. ನಾಗರ ಚವತಿ ದಿನ ಹೆಣ್ಣು ಮಕ್ಕಳು ನಾಗಪ್ಪನಿಗೆ ಹಾಲು ಹಾಕಿ ಆ ದಿನ ಉಪವಾಸವನ್ನು ಮಾಡಬೇಕು. ಉಪವಾಸ ಎಂದರೆ ಏಕಾದಶಿ ತರಹ ನಿರ್ಜಲ ಉಪವಾಸವಲ್ಲ. ಅಂದು ಹಾಲು, ಹಣ್ಣು, ಫಲಾಹಾರ, ಚಕ್ಕಲಿ, ಉಂಡೆ, ಅವಲಕ್ಕಿ, ಉಪ್ಪಿಟ್ಟು ಮುಂತಾದವುಗಳನ್ನು ಸ್ವೀಕರಿಸಬಹುದು. ಆದರೆ ಮುಸುರೆ ಪದಾರ್ಥಗಳನ್ನು ಸ್ವೀಕರಿಸಬಾರದು. ಚವತಿ ದಿನ ಹೆಣ್ಣು ಮಕ್ಕಳು ಕಲ್ಲಿನ ನಾಗಪ್ಪನಿಗೆ ಅಥವಾ ಹುತ್ತಕ್ಕೆ ಹಾಲು ಹಾಕಬೇಕು. ಕಲ್ಲಿನ ನಾಗಪ್ಪ ಅಥವಾ ಹುತ್ತಕ್ಕೆ ಹಾಲು ಹಾಕಿ ಬಂದ ನಂತರ ಮನೆಯ ಮುಂಬಾಗಿಲು ಹೊಸ್ತಿಲಿಗೆ ಪೂಜೆ ಮಾಡಿ ಮನೆಯ ಚೌಕಟ್ಟಿನ ಎಡ ಹಾಗೂ ಬಲಬದಿಗೆ ಮೃತ್ತಿಕೆಯಿಂದ ನಾಗಪ್ಪನ ಚಿತ್ರವನ್ನು ಬರೆದು ಅರಿಶಿಣ, ಕುಂಕುಮ, ಗೆಜ್ಜೆ ವಸ್ತ್ರ, ಎಳ್ಚಗಳಿ, ಜೋಳದ ಅರಳು, ತಂಬಿಟ್ಟು ಎಲ್ಲವನ್ನೂ ಸಮರ್ಪಿಸಬೇಕು ಹಾಗೂ ತುಪ್ಪದ ದೀಪದಿಂದ ಬೆಳಗಬೇಕು.
ನಾಗಪ್ಪನಿಗೆ ಹಾಲು ಹಾಕಿ ಮನೆಗೆ ಹೊಸ್ತಿಲು ಪೂಜೆ ಮಾಡಿದ ನಂತರ ಮನೆಯ ಹೆಣ್ಣು ಮಗಳಿಗೆ ಉಡಿಯನ್ನು ತುಂಬುವ ಪದ್ಧತಿ ಇದೆ. ಉಡಿಯನ್ನು ಕಣ, ಒಣ ಕೊಬ್ಬರಿ, ಅಡಿಕೆ ಬೆಟ್ಟ ಹಾಗೂ ಜೋಳದ ಅರಳಿನಿಂದ ಉಡಿಯನ್ನು ತುಂಬಬೇಕು. ಅಕ್ಕಿಯಿಂದ ಉಡಿಯನ್ನು ತುಂಬಬಾರದು. ಅದರ ಜೊತೆಗೆ ತಂಬಿಟ್ಟನ್ನು ಕೊಡುವ ಪದ್ಧತಿ ಇದೆ. ಚವತಿ ದಿನ ಜೋಕಾಲಿಯನ್ನು ಆಡುತ್ತಾರೆ. ಎಲ್ಲರೂ ಆ ದಿನ ಜೋಕಾಲಿ ಆಡಬೇಕೆಂಬ ಸಂಪ್ರದಾಯ ಹಿಂದಿನ ಕಾಲದಲ್ಲಿ ಬಹಳ ಇತ್ತು. ಈಗಲೂ ಕೆಲವು ಕಡೆ ಜೋಕಾಲಿ ಆಡುತ್ತಾರೆ. ನಾಗರ ಚೌತಿ ದಿನ ಪೂಜೆಗೆ ಬೇಕಾದ ಪೂಜಾ ಸಾಮಗ್ರಿಗಳು ಎಂದರೆ ಅರಿಶಿಣ, ಕುಂಕುಮ, ಅರಿಶಿಣ ಹಚ್ಚಿದ ಗೆಜ್ಜೆ ವಸ್ತ್ರ, ಹೂಗಳು, ಕೇದಿಗೆ, ಮೀಸಲು ಹಸಿ ಹಾಲು ಒಂದು ಬಟ್ಟಲು. ಅಂದರೆ ಹಾಲು ತಂದ ತಕ್ಷಣ ಮೊದಲಿಗೆ ನಾಗಪ್ಪನಿಗಾಗಿ ಒಂದು ಬಟ್ಟಲು ಹಸಿ ಹಾಲನ್ನು ತೆಗೆದಿಡಬೇಕು. ಇದಕ್ಕೆ ಮೀಸಲು ಹಾಲು ಎನ್ನುತ್ತಾರೆ. ಜೋಳದ ಅರಳು, ನಾಗರಕಾಯಿ ಅಂದರೆ ಎಳೆ ಹುಣಸೆಕಾಯಿ, ಅದು ನಾಗರ ಪ್ರತೀಕದಂತೆ ಇದ್ದು ಅದು ನಾಗಪ್ಪನಿಗೆ ತುಂಬ ಪ್ರಿಯವಾದದ್ದು ಆಗಿದೆ. ನೆನೆಸಿದ ಕಡಲೆಕಾಳನ್ನು ನಾಗಪ್ಪನಿಗೆ ಏರಿಸಬೇಕು. ಚೌತಿ ದಿನ ನೆನೆಸಿದ ಕಡಲೆಕಾಳು ಏರಿಸಿದರೆ ಪಂಚಮಿ ದಿನ ಹುರಿಗಡಲೆಯನ್ನು ಏರಿಸುತ್ತಾರೆ. ಚೌತಿ ದಿನ ಅರಿಶಿಣ ಹಚ್ಚಿದ ಗೆಜ್ಜೆ ವಸ್ತ್ರವನ್ನು ನಾಗಪ್ಪನಿಗೆ ಏರಿಸಬೇಕು. ಆದರೆ ಪಂಚಮಿ ದಿನ ಕುಂಕುಮ ಹಚ್ಚಿ ಗೆಜ್ಜೆ ವಸ್ತ್ರವನ್ನು ನಾಗಪ್ಪನಿಗೆ ಏರಿಸಬೇಕು. ಉಳಿದಂತೆ ಪಂಚಮಿ ದಿವಸವು ನಾಗಪ್ಪನ ಪೂಜೆಗೆ ಅರಿಶಿಣ, ಕುಂಕುಮ, ಹೂವು, ಗೆಜ್ಜೆ ವಸ್ತ್ರ, ಹಾಲನ್ನು ಹಾಗೂ ಜೋಳದ ಅರಳು, ತಂಬಿಟ್ಟು, ಎಳಚಿಗಳಿ ಎಲ್ಲವನ್ನು ನಾಗಪ್ಪನಿಗೆ ಸಮರ್ಪಿಸಬೇಕು. ನಾಗಪ್ಪನಿಗೆ ಒಣ ಕೊಬ್ಬರಿ ಬಟ್ಟಲಿನಲ್ಲಿ ಬೆಲ್ಲ ಹಾಕಿ ಸ್ವಲ್ಪ ನೀರನ್ನು ಹಾಕಿ ಅದರಿಂದ ನಾಗಪ್ಪನಿಗೆ ಹಾಲು ಎರೆಯುತ್ತಾರೆ. ಅದಕ್ಕೆ ತನಿ ಎರೆಯುವುದು ಅಂತ ಕೆಲವು ಕಡೆ ಕರೆಯುತ್ತಾರೆ. ನಾಗಪ್ಪನಿಗೆ 20+2, ಕೆಲವು ಕಡೆ 11+2, ಕೆಲವು ಕಡೆ 9+2 ಗೆಜ್ಜೆ ವಸ್ತ್ರವನ್ನು ಏರಿಸುತ್ತಾರೆ. ನಿಮ್ಮ ನಿಮ್ಮ ಪದ್ಧತಿಯಂತೆ ನೀವು ಗೆಜ್ಜೆ ವಸ್ತ್ರವನ್ನು ಏರಿಸಬಹುದು.
ನಾಗರ ಚವತಿ ದಿನ ಹೊರಗಡೆ ಕಲ್ಲಿನ ನಾಗಪ್ಪನಿಗೆ ಹೆಣ್ಣು ಮಕ್ಕಳು ಹಾಲು ಎರೆದು ಬಂದರೆ, ಮರುದಿನ ಪಂಚಮಿ ದಿನ ಮನೆಯಲ್ಲಿಯೇ ಮಣ್ಣಿನ ನಾಗಪ್ಪನಿಗೆ ಹಾಲನ್ನು ಎರೆಯಬೇಕು. ಪಂಚಮಿ ದಿನ ಬೇಗ ಎದ್ದು ಶುಚಿರ್ಭೂತರಾಗಿ ದೇವರ ಮನೆಯನ್ನು ಶುಚಿಗೊಳಿಸಿ ರಂಗೋಲಿ ಹಾಕಿ ನಾಗಪ್ಪನ ಮೂರ್ತಿಯನ್ನು ಇಡಬೇಕು. ಅದಕ್ಕೆ ಶುದ್ಧವಾದ ನೀರನ್ನು ಒಂದು ಕಲಶದಲ್ಲಿ ಇಟ್ಟುಕೊಂಡು ಹಾಲನ್ನು ಇಟ್ಟುಕೊಳ್ಳಬೇಕು. ಹಸಿ ಹಾಲು. ಮೊದಲಿಗೆ ನೀರನ್ನು ಹಾಕಿ, ನಂತರ ಹಾಲನ್ನು ಹಾಕಿ, ನಂತರ ಪುನಃ ನೀರನ್ನು ಹಾಕಬೇಕು. ಮಣ್ಣಿನ ನಾಗಪ್ಪವಾದ್ದರಿಂದ ಹೆಚ್ಚಿಗೆ ಹಾಲು ನೀರು ಹಾಕಿದರೆ ಅದು ನೆನೆಯುವ ಸಂಭವವಿರುತ್ತದೆ. ಆದ್ದರಿಂದ ಒಂದು ಪುಷ್ಪವನ್ನು ಶುದ್ಧ ನೀರಿನಲ್ಲಿ ಅದ್ದಿ 5 ಬಾರಿ ನಾಗಪ್ಪನಿಗೆ ಪ್ರೋಕ್ಷಣೆ ಮಾಡಬೇಕು. ನಂತರ ಹಾಲಿನಲ್ಲಿ ಪುಷ್ಪವನ್ನು ಅದ್ದಿ ಅದರಿಂದ 5 ಬಾರಿ ಪ್ರೋಕ್ಷಣೆ ಮಾಡಿ ಪುನಃ ಶುದ್ಧೋದಕ ಸ್ನಾನ ಅಂತಂದು ನೀರಿನಿಂದ 5 ಬಾರಿ ಪ್ರೋಕ್ಷಣೆ ಮಾಡಬೇಕು. ನಂತರ ಅರಿಶಿಣ ಕುಂಕುಮ ಏರಿಸಿ ಗೆಜ್ಜೆ ವಸ್ತ್ರ ಹಾಕಿ ಪುಷ್ಪವನ್ನು ಹಾಕಿ ನಾಗಪ್ಪನಿಗೆ ಷೋಡಶೋಪಚಾರ ಪೂಜೆಯನ್ನು ಮಾಡಬೇಕು. ಎಡ ಹಾಗೂ ಬಲದಲ್ಲಿ 2 ಸಮಯಗಳಲ್ಲಿ ದೀಪವನ್ನು ಹಚ್ಚಿಡಬೇಕು. ನಂತರ ತಂಬಿಟ್ಟು, ಎಳಚಿಗಳಿ, ಜೋಳದ ಅರಳು ಎಲ್ಲವನ್ನು ನಾಗದೇವತೆಗೆ ಸಮರ್ಪಿಸಿ ಮಂಗಳಾರತಿಯನ್ನು ಮಾಡಬೇಕು. ನಾಗಪ್ಪನಿಗೆ ಜನಿವಾರವನ್ನು ಹಾಕಬೇಕು. ಪಂಚಮಿ ದಿನ ಗಂಡಸರು ನಾಗಪ್ಪನ ಪೂಜೆ ಮಾಡುವುದರಿಂದ ನಾಗಪ್ಪನಿಗೆ ಜನಿವಾರವನ್ನು ಹಾಕಬೇಕು. ನಾಗಪ್ಪನ ಪೂಜೆಯನ್ನು ಮೊದಲಿಗೆ ಸಂಕಲ್ಪ ಮಾಡಿ ಇಂದು ನಾಗಪಂಚಮಿ, ನಾಗಪ್ಪನಿಗೆ ಹಾಲು ಎರೆಯುವುದಾಗಿ ಹಾಗೂ ಮನೆಯಲ್ಲಿ ಎಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ, ಆಯುಷ್ಯ ಎಲ್ಲವೂ ಕರುಣಿಸಲಿ ಎಂದು ಬೇಡಿಕೊಂಡು ನಾಗಪ್ಪನಿಗೆ ಹಾಲನ್ನು ಎರೆಯಬೇಕು. ಅಂದು ನಾಗರಾಜನ 9 ನಾಮಗಳನ್ನು ಸ್ಮರಣೆ ಮಾಡಬೇಕು. ಅನಂತಂ ವಾಸುಕಿಂ ಶೇಷಂ ಪದ್ಮನಾಭಂ ಕಮಲಂ ಶಂಖಪಾಲಂ ಧೃತರಾಷ್ಟ್ರಂಚ ತಕ್ಷಕಂ ಕಾಲಿಯಾಂ ತಥಾ ಏತಾನಿ ನವನಾಮಾನಿ ನಾಗಾನಾಂಚ ಮಹಾತ್ಮನ ಸಾಯಂಕಾಲೇ ಪಠೇ ನಿತ್ಯಂ ಪ್ರಾತಃಕಾಲೇ ವಿಶೇಷತಃ ತಸ್ಯ ವಿಷಭಯಂ ನಾಸ್ತಿ ಸರ್ವತ್ರ ವಿಜಯೀ ಭವೇತ್ ಎಂದು ಈ ಸ್ತೋತ್ರವನ್ನು ಹೇಳಿಕೊಂಡು ನಾಗಪ್ಪನ ಪೂಜೆಯನ್ನು ಮಾಡಬೇಕು. ಈ 9 ನಾಮಗಳನ್ನು ಸ್ಮರಿಸುವುದರಿಂದ ಎಲ್ಲರಿಗೂ ವಿಷಭಯವಿಲ್ಲದೆ ಎಲ್ಲ ರೀತಿಯಲ್ಲಿ ವಿಜಯಿಗಳಾಗುತ್ತಾರೆ.
ನಾಗಪ್ಪನ ಪೂಜೆ, ನೈವೇದ್ಯ, ಮಂಗಳಾರತಿ ಎಲ್ಲ ಮುಗಿದ ಮೇಲೆ ಪೂಜೆಯನ್ನು ನಾಗಾಂತರ್ಗತ ಶ್ರೀ ಸಂಕರ್ಷಣ ರೂಪಿ ಭಗವಂತನಿಗೆ ಸಮರ್ಪಿಸಬೇಕು. ಪಂಚಮಿ ದಿನ ಹೆಣ್ಣು ಮಕ್ಕಳು ನಾಗಪ್ಪನಿಗೆ ಹಾಲು ಹಾಕಿದ ನಂತರ ತಮ್ಮ ಸಹೋದರರಿಗೆ ಆಯುಷ್ಯ, ಆರೋಗ್ಯ, ಸುಖ, ಶಾಂತಿ, ಸಮೃದ್ಧಿ ಲಭಿಸಲಿ ಎಂದು ನಾಗಪ್ಪನಿಗೆ ಕೈ ಮುಗಿದು ಬೇಡಿಕೊಳ್ಳುತ್ತಾರೆ. ಚವತಿ ದಿನ ಉಪವಾಸವಿದ್ದರೆ ಪಂಚಮಿ ದಿನ ಅಡಿಗೆಯಲ್ಲಿ ಯಾವುದೇ ವಸ್ತುಗಳನ್ನು ಹೆಚ್ಚುವುದಾಗಲಿ, ಹುರಿಯುವುದಾಗಲಿ, ಕರಿಯುವುದಾಗಲಿ ಮಾಡಬಾರದು. ಆದ್ದರಿಂದ ಅಡಿಗೆಯಲ್ಲಿ ಕುಚ್ಚಿದ ಕಡುಬು ಮಾಡಿ ನಾಗಪ್ಪನಿಗೆ ನೈವೇದ್ಯ ಮಾಡುವ ಪದ್ಧತಿ ಇದೆ. ಒಂದೊಂದು ಪ್ರಾಂತದಲ್ಲಿ ಒಂದೊಂದು ತರಹದ ಪೂಜೆ ಸ್ವಲ್ಪ ವ್ಯತ್ಯಾಸ ಕಾಣಬಹುದು. ತಮ್ಮ ತಮ್ಮ ಪದ್ಧತಿಯಂತೆ ನಾಗರ ಪೂಜೆಯನ್ನು ತಪ್ಪದೇ ಎಲ್ಲರೂ ಮಾಡಬೇಕು.